Hi friends, welcome to Sushmitha Vinay Kannada vlog. ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಇದು ವರ್ಷದ ಮೊದಲನೇ ಹಬ್ಬ. ಸೊ ಇವತ್ತು ನಮ್ಮ ಮನೇಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಹಾಗೆ ಇವತ್ತು ಇನ್ನೂ ಒಂದೇನಂದ್ರೆ ನಮ್ಮ ಮನೇಲಿ ಇವತ್ತು ನಮ್ಮ ಮನೆ ದೇವ್ರ ಪೂಜೆ ಇದೆ. ಸೊ ವನದೇವಿ ಗಂಗಾಧರೇಶ್ವರದ ಧಾರೆ ಇದೆ ಇವತ್ತು. ಸೊ ಹಾಗಾಗಿ ಬೆಳಿಗ್ಗೆನೆ ನಮ್ಮ ಅತ್ತೆ ಎಲ್ಲ ಎತ್ತಿ ರೆಡಿ ಮಾಡಿದ್ದಾರೆ ಪೂಜೆಗೆ. ಸೊ ಬೆಳಿಗ್ಗೆ ಆಲ್ಮೋಸ್ಟ್ ಒಂದು 5 ಗಂಟೆಗೆಲ್ಲ ಪೂಜೆ ಮುಗಿಸಿದ್ದಾರೆ. ಸೊ ನಾನು ಫ್ರೆಶ್ ಅಪ್ ಆಗಿ, ಸೊ ಇವಾಗ ಪೂಜೆ ಮುಗಿಸಿ ನಾಷ್ಟ ಮಾಡಬೇಕು, ಅಡಿಗೆ ರೆಡಿ ಮಾಡಬೇಕು. ಸೊ ವಿನಯ್ ಕೂಡ ವಿಶ್ ಮಾಡೋಣ ನಮ್ಮ ವ್ಯೂವರ್ಸ್ಗೆ.
ಎಲ್ಲ ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಪೂಜೆ ಮಾಡೋಣ.
ಪೂಜೆ ಮಾಡೋಣ. ಬನ್ನಿ, ಪೂಜೆ ಮಾಡೋಣ.
ಸೊ ಆಲ್ರೆಡಿ ನಮ್ಮ ಅತ್ತೆ ಕಡಲೆಕಾಯಿ ಮತ್ತು ಸಿಹಿ ಪೊಂಗಲ್ಲು, ಸಿಹಿ ಗೆಣಸು, ಅವರೆಕ್ಕೆಲ್ಲನೂ ಬೇಯಿಸಿ ರೆಡಿ ಮಾಡಿದ್ದಾರೆ. ಸೊ ಗುರುಜಿಗೆಲ್ಲ ರೆಡಿ ಮಾಡಿ ಪೂಜೆ ಮಾಡಿ. ಸೊ ವನದೇವಿ ಗಂಗಾಧರೇಶ್ವರ, ಇದು ಹೊಸ ಫೋಟೋ ನಮ್ಮ ಮನೆಗೆ. ಸೊ ಮೊನ್ನೆ ಇದನ್ನು ನಮಗೆ ತಂದು ಕೊಟ್ಟರು ಬೆಟ್ಟದವರೇ.
ಬೆಟ್ಟದವರು.
ಅದೇನೇನು
ಹೇಳ್ಬೇಕು ಇಲ್ಲ.
ಇದು ವರ್ಷದ ಮೊದಲನೇ ಹಬ್ಬ, ಸಂಕ್ರಾಂತಿ ಹಬ್ಬ. ಸೊ ಹಾಗಾಗಿ ಇದೆಲ್ಲ ಅಂದರೆ ಬೆಳಿಗ್ಗೆ ನಮ್ಮ ಅತ್ತೆ ಎದ್ದೆಲ್ಲ ಪೂಜೆ ಎಲ್ಲ ಮಾಡಿದರು. ಸೊ ನಾನು ಅದಾದಮೇಲೆ ದೇವರಿಗೆ ಗಂಧ, ಅರಿಶಿನ, ಕುಂಕುಮ, ವಿಭೂತಿ ಎಲ್ಲ ಇಕ್ಕಿ ಪೂಜೆನ ಮಾಡ್ತಿದ್ದೆ. ಸೊ ಈ ಹಬ್ಬದಲ್ಲಿ ಸ್ಪೆಷಲ್ ಏನಂತಂದರೆ ನಾವು ಯಾವಾಗಲೂ ಪೊಂಗಲ್ ಮಾಡ್ತೀವಿ. ಸಿಹಿ ಪೊಂಗಲ್ ಆಗಿರ್ಬೋದು, ಖಾರ ಪೊಂಗಲ್ಲು. ಸೊ ನಾನು ಅಂದರೆ ನಮ್ಮ ಅತ್ತೆ ಬರೀ ಸಿಹಿ ಪೊಂಗಲ್ ಮಾಡಿ ಇಕ್ಕಿದ್ರು. ನಾನು ಆಮೇಲೆ ಪೂಜೆ ಎಲ್ಲ ಆಗಿ ಅದಾದಮೇಲೆ ಖಾರ ಪೊಂಗಲ್ನ ಮಾಡೋಕ್ಕೆ ಅಂತಲೇ ಹೊರಟೆ. ಸೊ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಅದಾದಮೇಲೆ ನಾವೀಗ ದಿಲ್ ಫ್ಯಾಷನ್ ಪೇಜ್ಗೂ ಕೆಲವೊಂದು ವೀಡಿಯೋಸ್ನ ಮಾಡ್ಕೋಬೇಕು. ಸೊ ಅದು ಕೂಡ ವೀಡಿಯೋಸ್ನ ಮಾಡ್ಕೊಂಡ್ವಿ ಹಬ್ಬದ ದಿನವೇ. ಮತ್ತು ನಮ್ಮ ಬಟ್ಟೆ ಅಂಗಡೀಲಿ ತುಂಬಾ ಆಫರ್ಸ್ಗಳಿದೆ. ಸಪೋಸ್ ಯಾರು ವಿಸಿಟ್ ಮಾಡಿಲ್ಲ ಅಂದರೆ ವಿಸಿಟ್ ಮಾಡಿ, ನಾನು ಪ್ರತಿ ಸಲನೂ ಹೇಳ್ತಿರ್ತೀನಿ. ಸೊ ಒಂದು ಸಲ ಹೋಗಿ ಚೆಕ್ ಮಾಡಿ ಇನ್ಸ್ಟಾಗ್ರಾಮ್ ಪೇಜ್ನ.
ಸೊ ಪೂಜೆ ಎಲ್ಲ ಆಯ್ತು. ಇವಾಗ ನಾನು ಟಿಫನ್ ರೆಡಿ ಮಾಡ್ತಾ ಇದ್ದೀನಿ. ಸೊ ಪೊಂಗಲ್ ಒಂದು ನಾನು ಮಾಡ್ತಿದ್ದೀನಿ.
ಪೊಂಗಲ್.
ನಮ್ಮ ಅತ್ತೆ ಆಲ್ರೆಡಿ ಕಡಲೆಕಾಯಿ ಎಲ್ಲ ಬೇಯಿಸಿ ಮತ್ತೆ ಗೆಣಸು ಏನೆಲ್ಲ ಸಿಹಿ ಪೊಂಗಲ್ ಅವರೇ ಬೆಳಿಗ್ಗೆನೆ ಮಾಡಿಬಿಟ್ಟಿದ್ದಾರೆ. ಸೊ ಇವಾಗ ಬಟ್ಟೆ ಅಂಗಡಿ ಇರೋದ್ರಿಂದ ನನಗೆ ಏನಕ್ಕೂ ಅಷ್ಟು ಮಾಡೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ನಮ್ಮ ಅತ್ತೆನೇ ಎಲ್ಲ ಮಾಡಿ ಮುಗಿಸ್ಬಿಟ್ಟಿರ್ತಾರೆ. ಅಂದರೆ ಅವರು ಬೆಳಿಗ್ಗೆನೆ ಎದ್ದೊಳ್ತಾರಲ್ಲ, ಸೊ ಅವ್ರದ್ದೊಂದು ರುಟೀನ್ ಇರುತ್ತೆ. ಅದೊಂದು ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಸೊ ಫಸ್ಟು ವಾಕಿಂಗ್ ಹೋಗಿ, ವಾಕಿಂಗ್ ಆದಮೇಲೆ ಒಂದು ಡಿಟಾಕ್ಸ್ ಡ್ರಿಂಕ್ ಆದಮೇಲೆ ಅವ್ರು ಇಡೀ ಮನೆ ಎಲ್ಲ ಕೆಲಸಗಳು ಅವರೇ ಮಾಡಿಕೊಂಡು, ಸೊ ಅವ್ರದ್ದು ರೊಟೀನ್ ಅವ್ರು ಫಾಲೋ ಮಾಡ್ಕೊಳ್ತಿದ್ದಾರೆ. ಸೊ ಹೆಲ್ತಿ ವೈಸಲ್ಲಿ ಅವರು ಮೇಂಟೈನ್ ಮಾಡ್ತಿದ್ದಾರೆ ಲೈಫ್ ಸ್ಟೈಲ್ನ. ಸೊ ನಮ್ದು ಏನಂದರೆ ನಾನು ಪ್ರೊಫೆಷ್ನಲ್ ಲೈಫಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಇವಾಗ ಪೊಂಗಲ್ ಮಾಡಕ್ಕೆ ಬಂದೆ.
ಟಿಫನ್ಗೆಲ್ಲ ನಮ್ಮ ಅತ್ತೆ ಅಷ್ಟು ಬರಲ್ಲ, ಅಡುಗೆ ಊಟ ತಿಂಡಿಗೆಲ್ಲ ಸ್ವಲ್ಪ ದೂರನೇ. ಮಧ್ಯಾಹ್ನ ಏನಾದ್ರು ದಿಲೀಪ್ ಸ್ವಲ್ಪ ಸಾಂಬಾರುಗಳು ಮಾಡ್ಕೊಳ್ತಾರೆ. ಮತ್ತು ನಮ್ಮ ನೈಟ್ಗೆ ನಾವು ಅಂಗಡಿಯಿಂದ ಬರೋಷ್ಟರಲ್ಲಿ ಏನಾದ್ರು ಸಾಂಬಾರು ಮತ್ತು ಅಡುಗೆ ಮಾಡಿರ್ತಾರೆ ನಮ್ಗೆ. ಯಾಕಂದರೆ ಅಲ್ಲಿಂದ ಬಂದರೆ ತುಂಬ ಸ್ಟ್ರೈನ್ ಆಗಿರುತ್ತೆ. ಸೊ ಊಟ ಮಾಡಿ ಮಲ್ಕೊಳ್ಳೋಣ ಅನಿಸ್ತಾ ಇರುತ್ತೆ. ಸೊ ಅಷ್ಟು ಊಟ ಮಾಡಿ ಮಲ್ಕೊಂಡ್ಬಿಡ್ತೀನಿ. ಸೊ ಬೆಳಿಗ್ಗೆ ಟಿಫನ್ ಮಾತ್ರ ಸದ್ಯಕ್ಕೆ ನಾನು ಮಾಡ್ತಾ ಇರೋದು ಇವಾಗ ಮನೇಲಿ. ಅದು ಬಿಟ್ಟರೆ ಎಲ್ಲ ಅವರೇ ಮಾಡಿಕೊಂಡು ಆರಾಮಾಗಿ ಇದ್ದಾರೆ. ಸೊ ಬೆಳಗಿನ ಪೂಜೆ ನೋಡ್ಬೋದು, ತುಂಬಾ ಖುಷಿ ಆಗುತ್ತೆ ಈ ಏಜಲ್ಲಿ ಅವರು ಎಷ್ಟು ಇನಿಷಿಯೇಟಿವ್ ತಗೊಂಡು ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಇನ್ನೊಂದು ಏನು ಹೇಳ್ಬೇಕಂದ್ರೆ, ಎಲ್ಲರ ಮನೇಲೂ ಒಬ್ರು ಇರಲೇಬೇಕು, ಒಂದು ತಾಯಿ ಇರಬೇಕು, ಇಲ್ಲಾಂದ್ರೆ ಅತ್ತೆ ಇರಲೇಬೇಕು ಜೊತೆಗೆ. ಆವಾಗಲೇ ನಮಗೂ ಕೂಡ ಎಲ್ಲ ರೀತಿಯಿಂದಲೂ ಏಳಿಗೆ ಆಗುತ್ತೆ. ಈಗ ನನ್ನ ಮಗನ ನೋಡ್ಕೊಳ್ಳೋದ್ರಿಂದ ಹಿಡಿದು ಅವರು ಸೊ ಕಂಪ್ಲೀಟಾಗಿ ಟೇಕ್ ಕೇರ್ ಮಾಡ್ಕೊಂಡು ನಮ್ಮ ಮನೇನ ಟೇಕ್ ಕೇರ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅವರೇನೆ. ಸೊ ನಾನು ಹೊರಗಡೆ ಹಿಂಗೆ ಮನೇಲಿ ಯಾವಾಗ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತಲ್ಲ, ಎಲ್ಲ ಅವಾಗ ಚೆನ್ನಾಗಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಬ್ರು ಕಮೆಂಟ್ ಮಾಡ್ತಿರ್ತೀರಾ, ನಿಮ್ಮದು ನಿಮ್ಮ ಅತ್ತೆ ಬಾಂಡಿಂಗ್ ಚೆನ್ನಾಗಿದೆ ಅಂತ. ನಾನು ನೋಡ್ತಾ ಇರ್ತೀನಿ, ಬಟ್ ನಂಗೆ ರಿಪ್ಲೈ ಕೊಡೋಕ್ಕಾಗಲ್ಲ. ಸೊ ವಿಡಿಯೋದಲ್ಲೇ ಹೇಳ್ತಾ ಇರ್ತೀನಿ. ಅವರು ನನ್ನ ಪರ್ಸ್ನಲ್ ಲೈಫ್ ಕೇರ್ನ ಟೇಕ್ ಕೇರ್ ಮಾಡಿದ್ರೆ, ಸೊ ನಾನು ಪ್ರೊಫೆಷನಲ್ ಲೈಫ್ ಟೇಕ್ ಕೇರ್ ಮಾಡ್ತಾ ಇದ್ದೀನಿ. ಸೊ ಎರಡು ಬ್ಯಾಲೆನ್ಸ್ ಆಗೋದ್ರೆ ಮಾತ್ರ ಸೊ ನಾವೇನೆಲ್ಲ ಅನ್ಕೊಂಡಿದ್ದೀವಿ ಜೀವನದಲ್ಲಿ ಆ ಒಂದು ಸಕ್ಸಸ್ನ ರೀಚ್ ಆಗೋಕ್ಕಾಗೋದು. ಸೊ ಇದೊಂದು ಹೇಳಬೇಕಿತ್ತು, ಸೊ ಇದನ್ನು ಹೇಳಿದ್ದೀನಿ. ಸೊ ಇವಾಗ ಪೊಂಗಲ್ ರೆಡಿ ಮಾಡಿ ನಾಷ್ಟ ಮಾಡಬೇಕು. ಸಾಕಲ್ವಾ? ಸೊ ಫ್ರೆಂಡ್ಸ್, ರೆಡಿ ಆಯಿತು. ಸೊ ನೀವು ನೋಡ್ಬೋದು ಇಲ್ಲಿ. ಸೊ ಎಲ್ಲದಕ್ಕೂ ಅವರೆಕಾಯಿ ಹಾಕಿರುವಂಥ ಪೊಂಗಲ್ಲು ಮತ್ತು ಕಡಲೆಕಾಯಿ, ಸಿಹಿಗೆಣಸು, ಸೊ ಇದು ಅವರೆಕಾಯಿ. ಸೊ ಇದನ್ನು ಸಂಕ್ರಾಂತಿ ಹಬ್ಬದಲ್ಲಿ ಕಂಪಲ್ಸರಿ ತಿನ್ನಬೇಕು. ಮತ್ತು ಸ್ವೀಟ್ ಪೊಂಗಲ್. ಸೊ ಎಲ್ಲ ರೆಡಿಯಾಗಿದೆ. ಸೊ ನೀವು ನಿಮ್ಮ ಮನೆಗಳಲ್ಲಿ ಸಂಕ್ರಾಂತಿ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ. ಸೊ ನಮ್ಮ ವ್ಲಾಗ್ಗಳನ್ನ ಇದೇ ಥರ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಸೊ ಹೀಗೆ ಸಪೋರ್ಟ್ ಮಾಡ್ತೀರಿ. ಸೊ ನೆಕ್ಸ್ಟ್ ಹೇಗಿರುತ್ತೆ ದಿನ ಅಂತ ನಾನು ಕಂಟಿನ್ಯೂ ವ್ಲಾಗಲ್ಲಿ ಹೇಳ್ತಿರ್ತೀನಿ. Thank you.
Friends, ಹಬ್ಬ ಎಲ್ಲ ಆದ ನೆಕ್ಸ್ಟ್ ವೀಕ್ ಅಂದರೆ ಸುಮಾರು ಒಂದು ವಾರ ಗ್ಯಾಪಲ್ಲಿ ನಾವು ಶಿವಗಂಗೆ ಬೆಟ್ಟಕ್ಕೆ ಹೋದ್ವಿ. ಸೊ ನಮ್ಮ ಮನೆ ದೇವರಿಗೆ ಪೂಜೆ ಮಾಡ್ಸೋಣ ಅಂತ ಹೇಳಿ, ಯಾಕಂದರೆ ಸಂಕ್ರಾಂತಿ ಹಬ್ಬದ ದಿನ ಹೋಗೋಕ್ಕಾಗಿರಲಿಲ್ಲ, ಯಾಕಂದರೆ ಅವತ್ತು ರಶ್ ಇರುತ್ತೆ ಅಂತ.
ಫ್ರೆಂಡ್ಸ್, ಸೊ ಫೈನಲಿ ನಾವು ಶಿವಗಂಗೆ ಬೆಟ್ಟಕ್ಕೆ ಬಂದ್ವಿ. ಸೊ ದಿಲೀಪ್ ಅಂತೂ ಇಲ್ಲಿ ಕರ್ಪೂರ ಹಚ್ಚಿ, ಅಲ್ಲಿ ಕರ್ಪೂರ ಹಚ್ಚಿ ಎಲ್ಲ ಮಾಡಿ ಮಗು ಕೂತಿದೆ ಇವಾಗ. ಏನದು ರಿಯಾಕ್ಷನು? ವಿಡಿಯೋಗೆ ಅಂದ್ರೆ ನನ್ನ ಮಗ ವಿಚಿತ್ರದ ರಿಯಾಕ್ಷನ್ಸ್ ಕೊಡ್ತಾನೆ ಒಂದೊಂದ್ಸಲ.
ನನ್ನಂಗೆ ಅವನು ಹುಚ್ಚು ನನ್ನ ಮಗ.
ಸೊ ಇವಾಗ ಬೆಟ್ಟ ಹತ್ಬೇಕು.
ನಾನು ಹಂಗೆ, ಅವನು ಹಂಗೆ.
ವಿನಯ್ ಪೂಜೆ ಸಾಮಾನು ತರಕ್ಕೆ ಹೋಗಿದ್ದಾರೆ. ನಾವು ಬಿಸಿಲು ಕಾಯೋಣ ಅಂತ ಕೂತಿದ್ದೀವಿ ಇಲ್ಲಿ. ಚಳಿ ವಿಪರೀತ, ಬೆಳಿಗ್ಗೆನೆ ಎದ್ದು ಬಂದ್ವಿ.
ಎಷ್ಟೊತ್ತಿಗೆ ಎದ್ದಿದ್ರಿ?
ನಾ ಎದ್ದೆ, ಮತ್ತೆ ಫೋನ್ ಮಾಡಿದ್ರು 5
ಇಲ್ಲ ಅಂದ್ರೆ ಎದ್ದೊಳ್ತಿರ್ಲಿಲ್ಲ.
5:30ಗೆ. ಅವಾಗ ಎದ್ದು ಗೀಸರ್ ಆನ್ ಮಾಡ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದ್ವಿ.
ಇವನು ತೀಟೆ ನೋಡ್ರಿ, ಇವನ್ ತೀಟೆನ.
ಇರಿಪ್ಪ ಬಾ ದಿಲೀಪ.
ಸುಮ್ಮನೆ ಇರೋ ಅಂದರೆ ಸುಮ್ಮನೆ ಇರೋದೇ ಇಲ್ಲ. ಸಖತ್ ತೀಟೆ ಆಗ್ಬಿಟ್ಟವನೆ.
ಅವನು ಎಕ್ಸೈಟ್ ಆಗಿದ್ದಾನೆ ಫುಲ್ಲು, ಬೆಟ್ಟ ಹತ್ತಕ್ಕೆ ರೆಡಿ ಆಗಿದ್ದಾನೆ. ಆಮೇಲೆ ನಮಗೂ ಹತ್ತಕ್ಕಾಗ್ತದಾಗ ಹಚ್ತಾನಂತೆ ನನ್ನ ಮಗ, ಅಲ್ವಮ್ಮ?
ಎತ್ಕೊಂಡು ಹೋಯ್ತಾನೆ. ಎತ್ಕೊಂಡು ಹೋಯ್ತೀಯ ನಿಮ್ಮ ಅಮ್ಮನ?
ಹ್ಞೂ, ಎತ್ಕೊಯ್ತಾನಂತೆ.
ಸೊ ಬೆಟ್ಟಕ್ಕೆ ಹೋಯ್ತಾ ವಿಡಿಯೋ ಮಾಡ್ಕೊಳ್ಳೋಣ. ಬಾರಲ್ಲಿ ಬಾರಲ್ಲಿ ಅಮ್ಮ, ಎಲ್ಲಮ್ಮ?
ಇನ್ನೂ ಬರಲೇ ಇಲ್ವಲ್ಲೇ? ಅದಕ್ಕೆ ಅಲ್ಲೇ ತಗೊಳ್ಳೋಣ ಕಣೋ ಅಂದೆ. ಹೂನಾರ ಎಲ್ಲ ಚೆನ್ನಾಗಿರೋ ಸಿಗವು.
ಹಣ್ಣು ತಂದೆ
ಎಲ್ಲೋದ್ನೆ? ಅಲ್ಲೋಡು, ಅಲ್ಲೋಟೋದಾಗಲಿ.
ಸರ್, ದಿಲೀಪ್ ಸರ್ ಬನ್ನಿ. ಬತ್ತು ಬತ್ತು ಕೋತಿ, ಬತ್ತು ಬತ್ತು ಕೋತಿ ದಿಲ್ಲಿ.
ಅಲ್ಲೋಡೆ, ಪ್ಲಾಸ್ಟಿಕ್ ಇಕ್ಕಕ್ಕೆ ಹೋಗಿರೋದಾ?
ಆ ನೋಡಿ, ಇದೇ ಬರೀ ಇದೆ, ಎಷ್ಟಿದೆ ಅಂದ್ರೆ ಅಷ್ಟೇ.
ಪ್ಲಾಸ್ಟಿಕ್.
ನಮ್ಮ ವಿನಯ್ ಪೂಜೆ ಸಾಮಾನ್ಯ ತರಕ್ ಹೋದ್ರು ಅಥವಾ
ತೆಂಗಿನ ಮರ ಹತ್ತಿ ತೆಂಗಿನಕಾಯಿ ಕಿತ್ಕೊಂಡು, ಬಾಳೆ ತೋಟಕ್ಕೆ ಹೋಗಿ ಬಾಳೆ ಗಿಡ ಎತ್ಕೊಂಡು,
ಏ ಬಾಯಲ್ಲಿ ಬಾಯಲ್ಲಿ, ವಿಡಿಯೋ ಮಾತಾಡ್ಬಾಯಲ್ಲಿ. Hi friends, welcome to Dil Fashion ಅಂತ ಹೇಳಿ ಬಾಯ್ ಬಾಯ್. ನನ್ನ ಮಗ ಚೆನ್ನಾಗಿ ಹೇಳ್ತಾನೆ ಇಲ್ಲಿ.
ಬಾಳೆಹಣ್ಣು ಏನಂತೆ? ಕರುನಾಗು ಏನೋ ಅದನ್ನೆಲ್ಲ ವಿಚಿತ್ರ ಮಾಡಾಕ್ಬಿಟ್ಟಲ್ಲ ಹೆಸ್ರು.
ಅವ್ರ ಅಪ್ಪನ ಕಾಪಿಯರಾಗಿ ಹೇಳ್ತಾನೆ. ಹೇಳ್ಬಿಡು, ಹಾಯ್ ಕರ್ನಾಡು, welcome to ಹೇಳ್ಬಿಡು. ಏನೋ ಹೇಳ್ಬಿಟ್ಟ ಪೆಕ್ಕೆ ಪೆಕ್ಕೆ ಇವಾಗ. ಸೊ ಒಳ್ಳೆ ಬ್ರೇಕ್ಫಾಸ್ಟ್ ಮಾಡಿದ್ವಿ ಗೊತ್ತಾ? ಕುಣಿಗಲ್ ತಟ್ಟೆ ಇಡ್ಲಿ ಸೂಪರ್ ಆಗಿತ್ತು. ಸೊ ನೆಕ್ಸ್ಟ್ ಯಾವಾಗಾದ್ರೂ ವಿಡಿಯೋ ಮಾಡಬೇಕು, ಸೊ ವಿಡಿಯೋ ಅಪ್ಲೋಡ್ ಮಾಡಬೇಕು ಇದನ್ನ. ಸೊ ಸಂಕ್ರಾಂತಿ ಆಗಿ ಒಂದು 5-6 ದಿನಕ್ಕೆ ನಾವು ಬಂದ್ವಿ ಅಲ್ವಾ? ಅಲ್ವಾ?
ಹ್ಞೂ, ಬರ್ತಾ ಇರ್ತೀವಿ, ಮನೆ ದೇವ್ರಲ್ವಾ, ಬರ್ತಾ ಇರೋದು. ಮಾಡಿಸ್ಬೇಕು ಅಂದಾಗ,
ಪೂಜೆ ಮಾಡಿಸ್ಬೇಕು ಅಂತ ಬರ್ತಾ ಇರ್ತೀವಿ.
ಆ ತಾಯಿ ಕರೆಸ್ಕೊಂಡಾಗ, ವನಾದೇವಿ
ಹೌದು ಹೌದು.
ಗಂಗಾಧರೇಶ್ವರ ಬನ್ನಿ ಬನ್ನಿ ಅಂದಾಗ,
ಒಂದು ಇಡ್ಲಿಯ ಕತೆ ಜೊತೆಗೆ
ಒಂದು ಇಡ್ಲಿಯ ಕತೆ ಜೊತೆಗೆ, ಸಾಂಬಾರ್ ಕತೆ ಜೊತೆಗೆ.
ದಿಲ್ಲಿ
ಯಪ್ಪ, ಸಾಂಬಾರ್ ಕತೆ ದೊಡ್ಡದು. ಇನ್ನೊಂದ್ಸರಿ ವಿನಯ ಏನೇನೋ ಎತ್ಕೋತೀನಿ ಅಂದ್ರೆ ಎತ್ಕೊ ಎತ್ಕೊ ಎತ್ಕೊ. ಅದಕ್ಕೆ ನಗ್ತಾ ಇದ್ದೆ ನಾನು. ನಾನೊಬ್ಳೇ ಬೇಡ ಅಂದ್ಬಿಟ್ಟಿದ್ರೆ ನಾನು ಬೈದ್ ಬೈದ್ ಇಕ್ಕವನೀಗ.
ಅವನೇ ಬೇಡ ಅನ್ಬಿಟ್ಟ,
ಅವನೇ ಬೇಡ ಅಂದಿದ್ನಲ್ಲ, ಅದಕ್ಕೆ ನನ್ನನ್ನು ಬೈಯಕ್ಕಾಗಲ್ವಲ್ಲ, ಅದಕ್ಕೆ ಹೆಂಗೋ.
ಫುಲ್ ತೆಪ್ಪಗಿದ್ದ.
ಒಂದು ಇಡ್ಲಿ ಸಾಂಬಾರಿನ ಕತೆ ಬೇಕು ಅಂದರೆ ಕಮೆಂಟ್ ಮಾಡಿ, ಮುಂದೆ ಹಾಕ್ತೀವಿ.
ವಿನಯ್ ಇವಾಗ ಪೂಜೆ ಸಾಮಾನು ತಗೊಂಡ್ ಬರ್ತಾ ಇರೋದು.
ಕೋಲು ರೆಡಿ ಮಾಡ್ಕೊಂಡು ಕೋತಿಗೆ.
ಕೋಲು
ಅಲ್ಲಿ ಚೆನ್ನಾಗಿತ್ತು ನೋಡು ಆ ಕೋಲು, ಆ ಕೋಲು ಚೆನ್ನಾಗಿತ್ತು ದೊಡ್ಡದಾಗಿ.
ತಗೋತೀನಿ. ಕೊಡಮ್ಮ, ಕೊಡಮ್ಮ ಒಂಚೂರು.
ಕಣ ಏನಂತ ನಾನು ತೋರಿಸಿ, ಏನೇನು ತಗೊಂಡು ವಿನಯ್?
ಮಾಮೂಲಿ ಎಲ್ಲರೂ ಬಂದಿರ್ತದೆ.
ಸೊ ಎರಡು ದೇವರಿಗೆ ಪೂಜೆ ಸಾಮಾನು, ಆಮೇಲೆ
ಬಿಲ್ಪತ್ರೆ ಇರೋದು ಶಿವ ಗಂಗಾಧರೇಶ್ವರಂಗೆ.
ಇದು ವನದೇವಿ. ಬಾ, ಅಲ್ಲಿ ಇಟ್ಟಾಗ ತೋರ್ಸೋಣ, ತಟ್ಟೆ ಇಸ್ಕೊಂಡು ಗಣೇಶಂಗೂ ಇಟ್ಕೋ.
ಬಿಲ್ಪತ್ರೆ ಹಾರನಾ? ಹಾಂ,
ಇಟ್ಕೊಂಡಿದ್ದೀವಿ.
ನನ್ನ ಮಗ ಆಗಲೇ ಎತ್ಬಿಟ್ಟವನೇ ಕಣಮ್ಮ ಬೆಟ್ಟನ. ಅಲ್ಲಿ ಎತ್ಕೊಂಡು ಹೋಯ್ತಾ ಅದೊಂದೇ.
ಉತ್ಸಾಹ, ನವ ಯುವಕರ ಉತ್ಸಾಹ.
ಆ ನಾನು ಅಲ್ಲೇ ಇರೋ. ನಾವು ಮತ್ತೆ ಸ್ಟಾರ್ಟಿಂಗ್ ಎಲ್ಲ ಆಡಾಡ್ಕೊಂಡು ಅದು ತಾರದು. ಓ, ಇವನು ಆಡಾಡ್ಕೊಂಡು ಹತ್ತುತ್ತಾವನೆ.
ಕಟ್ಟಿ ಕೊಡಿ ಒಂದು.
ಕೆಳಗಡೆ ಕೆಳಗಡೆ ಅದು ಬೀಳ್ಬೇಕು. ಹೌದು. ಮಂಕಿ ಎಲ್ಲಿದೆಯೋ? ಮಂಕಿ. ಫೈನಲಿ ಬೆಟ್ಟ ಹತ್ಕೊಂಡು ಬಂದು ಕೂತಿದ್ದೀವಿ. ಇನ್ನ ದೇವಸ್ಥಾನ ಓಪನ್ ಇಲ್ಲ, ಕ್ಲೋಸ್ ಆಗಿದೆ. ಏನಕ್ಕೆ ಮಗ್ನೆ? ಕೂತ್ಕೋ. ತಿರುಗಿ ಕಡೆ ಹೊಡಿಬಾರ್ದಮ್ಮ, ಕೂತ್ಕೋ.
ಇದು ಮುಂದೆ ಎಷ್ಟು ಚಿಕ್ಕದಾಗಿತ್ತು ಗೊತ್ತಾ? ಬೆಳೀತಾ ಇದು ಬಸವಣ್ಣ.
ಏನೂ ಆಗಲ್ಲ, ಕುತ್ಕೊ.
ತೀಟೆ ಕಮ್ಮಿ ಮಾಡು ಬಸವಣ್ಣ.
ಸೊ ಫ್ರೆಂಡ್ಸ್, ನಾವು ಬೆಟ್ಟ ಎಲ್ಲ ಹತ್ತಿ, ಅಂದರೆ ಗಂಗಾಧರೇಶ್ವರಿಂಗು ಮತ್ತು ವನದೇವಿಗೆಲ್ಲ ಪೂಜೆ ಕೊಟ್ಟು ಬಂದ್ವಿ. ಸೊ ಅದಾದಮೇಲೆ ಬಸವಣ್ಣನ ಕರ್ಪೂರ ಹಚ್ಚಿ, ಸೊ ಇವತ್ತಿನ ನಾನು ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.